ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಆರೆಳೆ ದಾರನ ಹೇಗೆ, ಏನೆಲ್ಲ ಬೇಕು, ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಪ್ರತಿದಿನ ಯೂಸ್ ಮಾಡ್ತಕ್ಕಂಥ ನೀಡಲ್ ನಂಬರು 10.75. ಟ್ರಿಮ್ಮರ್ ಇದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಸಿಸರ್ ತೊಗೊಳ್ಳೋದು. ದಾರ ನಮಗೆ ಯಾವ ಸ್ಯಾರಿ ಮ್ಯಾಚ್ ಆಗ್ತದೆ ಆ ಸ್ಯಾರಿ ಕಲರ್. ಮತ್ತು ಇದು ನಾವು ರಿಮೈನಿಂಗ್ ಏನಾದರೂ ಉಳಿದ್ರೆ ಹಾಗೆ ಇಡಬೇಡಿ, ಎಲ್ಲ ಸುತ್ಕೊಂಡ್ಬಿಡ್ತದೆ, ಮತ್ತು ನಾವು ಬಿಡಿಸ್ಕೊಳ್ಳಿಕ್ಕೆ ಆಗಲ್ಲ ಅದು. ನೋಡಿ, ಈ ಥರ ಅಂಟಿಸ್ಕೊಳ್ಳಿಕ್ಕೆ ಅದು ಟೇಪ್ ರಿಮೈನಿಂಗ್ ಉಳಿದಾಗ. ಮತ್ತು ನಾವು 3 ಪೀಸಸ್ ಪೇಪರ್ ತಗೊಳ್ಳೋಣ. ಇದೇ ಸುಲಭವಾಗಿ ನಾವು ಸುತ್ಕೊಳ್ಳೋಕ್ಕೆ ಈಸಿ ಆಗ್ತಕ್ಕಂಥದ್ದು. ಪೇಪರ್ ಎಲ್ಲರ ಮನೇಲೂ ಈಸಿಯಾಗಿ ಸಿಗುತ್ತೆ ಬೇಗ. ನಾವು ಇನ್ನು ಬೇರೆ ಏನು ಹುಡುಕ್ಲಿಕ್ಕೂ ನಮಗೆ ಆಗೋದಿಲ್ಲ. ಇನ್ನು ಕೆಲವರು ಇದರಲ್ಲಿ ಈ ಥ್ರೆಡ್ಡೆಲ್ಲ ಖಾಲಿ ಅಂದಮೇಲೆ ಇದರಲ್ಲೇ ಸುತ್ಕೋತಾರೆ. ಬಟ್ ಇದರಲ್ಲಿ ಕಂಪ್ಲೀಟಾಗಿ ನಾವು ಸ್ಯಾರಿಗೆ ಎಷ್ಟು ಬೇಕೋ ಅಷ್ಟನ್ನು 6 ಎಳೆ ದಾರನ ನಾವು ಸುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಕೆಲವೊಂದು ಸರಿ ಈ ಕಡೆ ಆಚೆನೇ ಬಂದು ಬಿದ್ದೋಗ್ಬಿಡ್ತದೆ, ಮತ್ತು ಎಲ್ಲ ಹಾಳಾಗ್ತದೆ. ನಮಗೆ ಸುಲಭವಾಗಿ ಮಾಡ್ಕೊಳ್ಳೋಕ್ಕೆ ಪೇಪರೇ ಸುಲಭವಾಗಿರೋದು. ಬನ್ನಿ ಫ್ರೆಂಡ್ಸ್, ನಾವು ಆರೆಳೆ ದಾರ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾವು ಈ ಥರ ಪೇಪರ್ನ ತಗೊಂಡು ರೋಲ್ ಮಾಡಿ ಇಟ್ಕೊಳ್ಳೋಣ. ಹೀಗೆ ಎಲ್ಲರ ಮನೇಲಿ ಪೇಪರ್ ಸಿಗುತ್ತೆ, ಹೀಗೆ ರೋಲ್ ಮಾಡಿ ಇಟ್ಕೊಳ್ಳೋಣ. ನಮಗೆ 3 ಪೀಸಸ್ ಇದ್ದರೆ ಸಾಕು, 3 ಪೇಪರ್ ಇದ್ದರೆ. ಈಗ ದಾರದ ತುದಿ ತಗೊಳ್ಳೋಣ. ಹಿಂಗೆ ಈ ತುದಿ ಇಟ್ಕೊಂಡು ಹೀಗೆ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಲೆಂತನೇ ಹೇಳ್ಕೊಳ್ಳೋಣ. ಹೀಗೆ ನೋಡಿ, ಇಲ್ಲಿ ನೋಡಿ, ಹೀಗೆ ಈ ತುದಿ ತಗೊಂಡು ಹೀಗೆ ಮತ್ತೆ ಇದನ್ನು ಹೀಗೆ ಫೋಲ್ಡ್ ಮಾಡ್ಕೊಳ್ಳೋಣ. ಈಗ 3 ಲೇಯರ್ ಆಗ್ತದೆ ಇಲ್ಲಿ. ಹೀಗೆ ಇದನ್ನೇ ಗಂಟು ಹಾಕೊಳ್ಳೋಣ. ಹೀಗೆ ಗಂಟು ಹಾಕೊಳ್ಳಿ, ನಮಗೆ ಹೀಗೆ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಇದು ತುದಿ ಮತ್ತು ಹೀಗೆ ಇರುತ್ತೆ ಇದು. ಮೊದಲಿಗೆ ನಾವೊಂದು ಪೇಪರ್ ರೋಲ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಹೀಗೆ ರೋಲ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪನೇ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್, ಯಾಕಂದರೆ ನಾವು ಸ್ಯಾರಿಗೆ ಎಷ್ಟು ಬೇಕೋ ಅಷ್ಟು ನಾನು ಆಮೇಲೆ ಮಾಡ್ಕೋತೀನಿ. ಈಗ ನಿಮಗೆ ಸ್ಯಾಂಪಲ್ ತೋರಿಸ್ತಾ ಇರೋದು. ಹೀಗೆ ರೋಲ್ ಮಾಡಿಕೊಂಡು ಹೀಗೆ ಮತ್ತೆ ಇಲ್ಲಿ ಹೆಂಡಲ್ಲಿ ಹೀಗೆ ಬಂದಾಗ ಸೆಂಟ್ರಲ್ಲಿ ಈ ಸಿಂಗಲ್ ಎಳೆನ ಹಿಂಗೆ ಎಳ್ಕೋಬೇಕು ನಾವು ಹೀಗೆ. ಮತ್ತೆ ಹಿಂಗೆ ಸುತ್ಕೊಳ್ಳೋದು. ಇದರಲ್ಲಿ ನಮಗೆ 3 ಎಳೆ ಫಸ್ಟ್ ಬರ್ತದೆ. ಮತ್ತೆ ಹೀಗೆ ಹಿಂಗೆ ಎಳ್ಕೊಳ್ಳೋಣ. ನಮಗೆ ಸ್ಯಾರಿಗೆ ಎಷ್ಟು ಬೇಕೋ ಅಷ್ಟು ಸುತ್ಕೊಳ್ಳೋಣ ಫ್ರೆಂಡ್ಸ್. ಹೀಗೆ ಮತ್ತು ಈಗ ನಾನು ಸ್ಯಾಂಪಲ್ ತೋರಿಸ್ತಾ ಇರೋದಷ್ಟೇ, ಕಟ್ ಮಾಡ್ಕೊಳ್ಳೋಣ. ಮತ್ತು ಈ ತುದಿನ ಹಿಂಗೆ ಗಂಟು ಹಾಕೊಳ್ಳೋಣ ಹೀಗೆ. ಮತ್ತೆ ಇನ್ನೊಂದು ಪೇಪರ್ ತುಂಡು ತಗೊಳ್ಳೋಣ. ಇದರಲ್ಲೂ ಹಾಗೆಯೇ ತುದಿ ಹಿಡ್ಕೊಂಡು ಹೀಗೆ ಹೀಗೆ ಮತ್ತು 3 ಫೋಲ್ಡ್. ಇದು ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್, ನೋಡ್ಕೊಳ್ಳಿ. ನಾನು ಹೀಗೆ ಮಾಡ್ಕೊಳ್ಳೋದು ಬೇಗ ಆಗ್ತದೆ. ಮತ್ತು ಹೀಗೆ ಹಿಂಗೆ ಸುತ್ಕೊಳ್ಳಿ. ಇಲ್ಲಿ ಬಾಕಿ ಇರೋದನ್ನು ಮತ್ತೆ ಹಿಂಗೆ ಸುತ್ಕೋಬೇಕು. ಮತ್ತೆ ಹೀಗೆ ಸುತ್ತಕೊಂಡು ಈಗ 3 3 ಆಗ್ತದೆ. ಫಸ್ಟು 3 ಮಾಡ್ಕೊಂಡಿದ್ದೀನಿ, ಈಗ 3 ಲೇಯರ್ ಬರ್ತದೆ ನೋಡಿಲ್ಲಿ ಹೀಗೆ. ಮತ್ತೆ ಈ ಸೆಂಟರಿಂದ ಈ ಸಿಂಗಲ್ ಲೇಯರ್ನ ಹಿಂಗೆ ತಗೊಂಡು ಎಳ್ಕೋಬೇಕು. ಹಿಂಗೆ ಕಟ್ ಮಾಡ್ಕೋತೀನಿ. ನಾನು ಸಿಂಪಲಾಗಿ ಸ್ಯಾಂಪಲ್ ತೋರಿಸ್ತಾ ಇರೋದು. ಮತ್ತು ಇನ್ನೊಂದು ಪೇಪರ್, ಈ 3 3 ಮಾಡ್ಕೊಂಡಿದ್ವಲ್ಲ ಅದನ್ನು ಜಾಯಿನ್ ಮಾಡೋಣ ಒಂದಕ್ಕೆ.
ಹೀಗೆ ಇದು 6 ಲೇಯರ್ ಆಗ್ತದೆ ಫ್ರೆಂಡ್ಸ್. ಹೀಗೆ ಮತ್ತೆ ಇನ್ನೊಂದು ಪೇಪರ್ಗೆ ಸುತ್ತೋಣ. ನಾವು ಎಷ್ಟು ಬೇಕಾದ್ರೂ ಸುತ್ಕೊಂಡು ಇಟ್ಕೋಬೋದು. ಹೀಗೆ ನೋಡಿ, 2, ಈ ಕಡೆ 3, ಈ ಕಡೆ 3 ಹಾಗೆ ಇರ್ತದೆ. ಇನ್ನೊಂದರಲ್ಲಿ 3. ಹೀಗೆ 6 ಎಳೆ ದಾರನ ಬಹಳ ಸುಲಭವಾಗಿ ಮಾಡ್ಕೊಳ್ಬೋದು. ಇಲ್ಲ ನೋಡಿ ಫ್ರೆಂಡ್ಸ್, ಮತ್ತು ಇದನ್ನು ಜಾಯಿನ್ ಮಾಡೋಣ. ಈಗ ಎರಡನ್ನೂ ಸೇರಿಸಿ ಜಾಯಿನ್ ಮಾಡ್ಕೊಳ್ಳೋಣ. ಇದೇ ತುಂಬ ಸುಲಭ ಇರೋದು ಅನ್ಕೋತೀನಿ ನಾನು. ಹೀಗೆ ನಾವು ಮಾಡಿ ಆದಮೇಲೆ ಹಂಗೆ ಇಟ್ಟರೆ ಎಲ್ಲ ಹಾಳಾಗ್ತದೆ. ಅದಕ್ಕೆ ಒಂದು ಟೇಪ್ ಈ ಥರ ಇಟ್ಕೊಂಡು ನಾವು ಇದು ಹಿಂಗೆ ಅಂಟಿಸ್ಕೊಂಡು ಇಟ್ಕೋಬೋದು. ನಾವು ಎಲ್ಲ ಮಾಡಿದ್ಮೇಲೆ ರಿಮೈನಿಂಗ್ ಇಷ್ಟು ಉಳಿದ್ರೆ ಸ್ಯಾರಿ ಕುಚ್ಚೆಲ್ಲ ಹಾಕಿ ರಿಮೈನಿಂಗ್ ಇದ್ದರೆ ಈ ಥರ ಟೇಪ್ ಮಾಡಿ ಇಟ್ಕೋಬೋದು, ಏನೂ ಹಾಳಾಗಲ್ಲ. ಮತ್ತು ನಾವು ಕುಚ್ಚೆಲ್ಲ ಹಾಕಿ ಕ್ರೋಶ ಅಥವಾ ಕುಚ್ಚೆಲ್ಲ ಹಾಕಿ ರಿಮೈನಿಂಗ್ ಈ ಥರ ಥ್ರೆಡ್ಡು ಉಳಿಯುತ್ತೆ ಬಾಕಿ ಹೀಗೆ. ಅದಕ್ಕೆ ನಾವು ಮತ್ತೆ ಹೀಗೆ ಬಿಟ್ಟರೆ ಎಲ್ಲ ಒಂದೇ ಕಡೆ ಉಂಡೆ ಆಗಿಬಿಡ್ತದೆ, ಎಲ್ಲ ಬಿಚ್ಕೊಳ್ತದೆ. ಮತ್ತು ನಮಗೆ ಸಡನ್ ಬೇಕು ಅಂತಂದರೆ ನಮಗೆ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಕೂರೋಕ್ಕಾಗಲ್ಲ. ಅದಕ್ಕೆ ನಾವು ಹಿಂಗೆ ರಿಮೈನಿಂಗ್ ಎಲ್ಲ ಕ್ರೋಶ ಎಲ್ಲ ಮಾಡಿ ಸ್ಯಾರಿ ಕುಚ್ಚೆಲ್ಲ ಮಾಡಿ ಆದಮೇಲೆ ಈ ಥರ ಅಂಟಿಸ್ಕೊಂಡು ಇಟ್ಕೋಬೋದು. ಎಷ್ಟು ವರ್ಷ ಬೇಕಾದರೂ ಹಿಂಗೆ ಇರ್ತದೆ ಫ್ರೆಂಡ್ಸ್. ಹಾಗೆ ಆರೆಳೆ ದಾರ ಮಾಡೋದು ಹೇಗೆ ಅಂತ ಹೇಳ್ಕೊಟ್ನಲ್ವ, ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.